ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ಬಳ್ಳಾರಿ ವಿಜಯನಗರ ಲೋಕಸಭಾ ಅಭ್ಯರ್ಥಿ ಇ ತುಕಾರಾಂ ಅವರ ಕಾಂಗ್ರೆಸ್ ಬೃಹತ್ ಬಹಿರಂಗ ಪ್ರಚಾರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸಮಾವೇಶದಲ್ಲಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಾತನಾಡಿ, ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಮಾಡಿದ ಸಾಧನೆ ಹೇಳಲಿ, ಏನೆಂಬುದನ್ನು ಜನರ ಮುಂದಿಡಲಿ. ಬಾಂಗ್ಲಾದೇಶದ ಜಿಡಿಪಿ ತಲಾ ಆದಾಯ ನಮಗಿಂತ ಹೆಚ್ಚಿದೆ. ಇದರ ಬಗ್ಗೆ ಪ್ರಧಾನಿ ಮೋದಿ ಮಾತನಾಡಲಿ. ಪ್ರಧಾನಿ ಮೋದಿ ಅವರು ಉದ್ಯೋಗ ಸೃಷ್ಟಿ ಇನ್ನಿತರ ವಿಷಯಗಳ ಬಗ್ಗೆ ಚರ್ಚೆಗೆ ಬರಲಿ. ಸುದ್ದಿಗೋಷ್ಠಿ ನಡೆಸಲು ಪ್ರಧಾನಿ ಹಿಂದೇಟು ಹಾಕುವುದು ಏಕೆ ಎಂದು ಪ್ರಶ್ನಿಸಿದರು. ಪ್ರಧಾನಿ ಮೋದಿ ಒಬ್ಬ ಸುಳ್ಳುಗಾರ. ಕಾಂಗ್ರೆಸ್ ಏನು ಮಾಡಿಲ್ಲ ಅಂತ ಅಧಿಕಾರಕ್ಕೆ ಬಂದು 10 ವರ್ಷ ದೇಶವನ್ನು ಕೊಳ್ಳೆ ಹೊಡೆದಿದ್ದಾರೆ. ಅಂಬಾನಿ, ಅದಾನಿಗೆ ಹಣ ಮಾಡಿಕೊಡಲು ಜನರಿಗೆ ಬರೆ ಹಾಕಿದ್ದಾರೆ. ಪ್ರತಿ ವಸ್ತುವಿನ ಬೆಲೆ ಗಗನಕ್ಕೆ ಏರಿದೆ. ದೇಶದಲ್ಲಿ ಸುಳ್ಳು ಭಾಷಣ ಬಿಟ್ಟರೆ ಬೇರೇನೂ ಮಾಡಿಲ್ಲ. ಬಿಜೆಪಿಯವರಿಗೆ ರಾಮಮಂದಿರ, ಹಿಂದುತ್ವ, ಪಾಕಿಸ್ತಾನ, ಮುಸ್ಲಿಂ ಮಾತ್ರ ಇವುಗಳನ್ನು ಬಿಟ್ಟರೆ ಯಾವುದರ ಬಗ್ಗೆಯೂ ಅವರು ಮಾತನಾಡಲ್ಲ. ಪ್ರಧಾನಿ ಬರೀ ಭಾಷಣ ಮಾಡುತ್ತಾರೆ, ಆದರೆ ಯಾವುದಕ್ಕೂ ಉತ್ತರ ಕೊಡಲ್ಲ. ಈ ದೇಶ ಯಾರನ್ನು ಪ್ರಶ್ನೆ ಕೇಳಬೇಕು? ಚುನಾವಣೆಯಲ್ಲಿ ಅದು ಒಂದು ಅಜೆಂಡಾ ಆಗಬೇಕು ಎಂದರು.
ಅವರು ನಾವು ಕಾಂಗ್ರೆಸ್ ಪಕ್ಷದವ್ರು ಕೇಳ್ತಕ್ಕಂಥದ್ದು, ಬಡವರಿಗೆ ಅನ್ಯಾಯ ಆಗಿದೆ, ಬಡವರಿಗೆ ಅನುಕೂಲ ಆಗ್ಬೇಕು, ಬಡವರಿಗೆ ಅನುಕೂಲ ಆಗ್ಬೇಕು ಎಂಬುದಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು ಹತ್ತಾರು ಸಾವಿರ ಕಿಲೋಮೀಟರ್ ನಡೆದು ಇವತ್ತು ಈ ಧೀಮಂತ ನಾಯಕನಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ದೂರ ಇಲ್ಲ, ಖಂಡಿತವಾಗ್ಲಿ ಈ ದೇಶದ ಪ್ರಧಾನಮಂತ್ರಿ ಹಾಗೇ ಆಗ್ತಾರೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಿಮಗೆ ಬಂತು ಅವತ್ತು ನಮ್ಮ ಕಂಪನಿಯಲ್ಲಿ ನಮ್ಮ ಸದಸ್ಯನಾಗಿ, ನಮ್ಮ ಫ್ಯಾಮಿಲಿಯ ಕುಟುಂಬನಾಗಿ ನಮ್ಮ ಜೊತೆಗೆ ಇರ್ತಕ್ಕಂಥ ತುಕಾರಾಮ್ರನ್ನ ನಾವು ಹೋಗಿ ಸೋನಿಯಾ ಗಾಂಧಿ ಅವ್ರ ಹತ್ರ ಹೋರಾಟ ಮಾಡಿ ಅವನಿಗೆ ಟಿಕೆಟ್ ಅನ್ನು ತೋರಿಸ್ಕೊಟ್ವಿ. ಅಲ್ಲಿಂದ ಒಂದು ರಾಜಕೀಯ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಸತತವಾಗಿ 4 ಬಾರಿ ಗೆದ್ದಿದ್ದಾನೆ. ಆದ್ರೆ ಒಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಕಳೆದ 4 ಬಾರಿ ತಾವೇನು ಗೆಲ್ಸಿದ್ರಿ, ಇಲ್ಲಿವರೆಗೆ ಸಂಡೂರನ್ನು ತಾವು ತೆಗೆದು ನೋಡಿದ್ರೆ, ಧಾರವಾಡ ಇಡೀ ಉತ್ತರ ಕರ್ನಾಟಕಕ್ಕೆ ಚೆಕ್ ಮಾಡಿ ನೋಡಿದ್ರೆ ಸಂಡೂರು ಅಭಿವೃದ್ಧಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಪಾರ್ಟಿ ಡಿಸೈಡ್ ಮಾಡಿ ಇವತ್ತು ತುಕಾರಾಮ್ ಅವರಿಗೆ ಟಿಕೆಟ್ ಕೊಟ್ಟಿದೆ. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ತುಕಾರಾಮ್ ಕೊಟ್ರೆ ಖಂಡಿತವಾಗಿ ಗೆಲ್ತೇ ಗೆಲ್ತಾನಂತ ಸರ್ವೆ ಬಂದಿದ್ದಕ್ಕೆ ಇವತ್ತು ತುಕಾರಾಮ್ ಅವರು ಟಿಕೆಟ್ ಕೊಟ್ಟಿದ್ದೀವಿ. ಅದಕ್ಕಾಗಿ ತುಕಾರಾಮ್ ಬಂದಿರತಕ್ಕಂಥ ಹಾದಿ, ಅವನು ಬಂದಿರತಕ್ಕಂಥ ನೀತಿ ನಿಯಮ ದಯವಿಟ್ಟು ತಮಗೆಲ್ಲ ಗೊತ್ತಿದೆ. ಇವತ್ತು ಇಲ್ಲಿ ಬಂದಿರತಕ್ಕಂಥ ಸಂಡೂರವರು ಇವತ್ತು ತುಕಾರಾಮ್ ಅಭ್ಯರ್ಥಿ ಅಲ್ಲ, ಇಲ್ಲಿ ಇವತ್ತಿರ್ತಕ್ಕಂಥದ್ದು ಸಂಡೂರಿನ ಪ್ರತಿಷ್ಠೆ ಇದೆ. ಸಂಡೂರಿನ ಮಗ ಇವತ್ತು ಮುಂದೆ ಡೆಲ್ಲಿಗೆ ಹೋಗ್ತಕ್ಕಂಥ ಅವಕಾಶ ಇದೆ. ತಾವೆಲ್ಲರೂ ಪ್ರತಿಯೊಬ್ಬರು ನೀವೇ ತುಕಾರಾಮ್ ಅಂತ ಹೇಳಿ ಈ ಚುನಾವಣೆಯನ್ನು ಎದುರಿಸಿ ತುಕಾರಾಮ್ ವಿಶೇಷವಾಗಿ ಸಂಡೂರು ತಾಲೂಕಿನಲ್ಲಿ 1,20,000 ಮತಗಳನ್ನ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನಿಮಗೆ ಯಾವ ರಾಮ ಮಂದಿರ ಕಟ್ಟಲಿಕ್ಕೆ ಲಕ್ಷಾಂತರ ಲಕ್ಷಾಂತರ ಜನ ಜೀವವನ್ನು ಕಳ್ಕೊಂಡ್ರು, ಸಾವಿರಾರು ಜನ ಸ್ಟೇಷನ್ ಕೋರ್ಟ್ ಕಚೇರಿ ಹೋದ್ರು, ಯಾವ ಮುಖಂಡರುಗಳು ರಾಮ ಮಂದಿರಕ್ಕೋಸ್ಕರ ಹೋರಾಟ ಮಾಡಿದ್ರು, ಅವರು ಒಬ್ಬರಿಗೂ ಕರೀಲಿಲ್ಲ ಅವರು. ಯಾಕೆ ಹೇಳ್ರಿ? ಯಾಕೆ ಪ್ರಚಾರ ಬೇಕು ಅವ್ರಿಗೆ. ಅದಕ್ಕೆ ರಾಮದವ್ರಿಗೆ ಹೇಳ್ತಿದ್ದೆ, ರಾಮಾಯಣ ಬರೆದಿರ್ತಕ್ಕಂಥವ್ರು ಯಾರು?
ವಾಲ್ಮೀಕಿ ಮಹಾಗುರು ಕೂಡ ಮರ್ತು ಬಿಟ್ರು. ಅಲ್ಲಿ ಒಂದು ಸಣ್ಣ ಸ್ಟ್ಯಾಚು ಬೇಡ, ವಾಲ್ಮೀಕಿ ಗುರೂಜಿದೊಂದು ಸ್ಟ್ಯಾಚುನ ಬೇಕಾ ಬೇಡ? ಇವತ್ತು ಇಡೀ ಅಧಿಕಾರಕ್ಕೆ ಬಂದಿರತಕ್ಕಂತ, ರಾಮನ ಹೆಸರ ಮೇಲೆ ಬಂದಿರತಕ್ಕಂತ, ರಾಮಾಯಣ ಬಂದಿರತಕ್ಕಂತ ವಾಲ್ಮೀಕಿ ಮಹರ್ಷಿಯ ಹೆಸರನ್ನು ತಾವು ಮರ್ತಿದ್ದೀರಿ. ಈ ಸಮಾಜ ತಮಗೆ ಯಾವತ್ತು ಒಂದು ದಿವಸ ಆಗ್ಲಿ ಒಂದು ದಿವಸ ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ವಾಲ್ಮೀಕಿ ಮಹರ್ಷಿ ಮರ್ತು ಬಿಟ್ರು. ಅವ್ರಿಗೇನಂದ್ರೆ ಓಟ್ ಬರೋ ದೇವ್ರು ಯಾವ್ದಾರ ನೋಡ್ತಾರೆ. ನಾಳೆ ದುರ್ಗಮ್ಮ, ಮಾರಮ್ಮ, ಗಂಡಿ ಮಾರಮ್ಮ, ದ್ಯಾಮವ್ವ, ಪಾಂಡುರಂಗ, ವಿಠಲ, ಗುರುದೇವ್ ದತ್ತು ಯಾರ್ದೇ ಹೆಸರ್ಲೆ ಓಟ್ ಸಿಗುತ್ತಂತಂದ್ರೆ ಇವತ್ತು ಶ್ರೀರಾಮನ ಹೆಸರು ಬಿಡೋದು, ನೆಕ್ಸ್ಟ್ ದುರ್ಗಮ್ಮ ಸಿಕ್ಕರೆ ದುರ್ಗಮ್ಮಕ್ಕೆ ಜೈ.
ಬಳ್ಳಾರಿ ವಿಜಯನಗರ ಲೋಕಸಭಾ ಅಭ್ಯರ್ಥಿ ಇ. ತುಕಾರಾಂ ಮಾತನಾಡಿ, ಕೇಂದ್ರ ಸರ್ಕಾರ ಸಾಮಾನ್ಯ ಜನಗಳ ಮೇಲೆ ಪೆಟ್ರೋಲ್ ಬೆಲೆ ಮತ್ತು ನಿರುದ್ಯೋಗ, ಗ್ಯಾಸ್ ಸಿಲಿಂಡರ್ ದರ ಏರಿಕೆ, ಜನಸಾಮಾನ್ಯರು ಬಿಜೆಪಿಯನ್ನು ತಿರಸ್ಕರಿಸುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿದ್ದರು. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎಂದೂ ರೈತರ ಸಾಲ ಮನ್ನಾ ಮಾಡಿಲ್ಲ. 16,00,000 ಕಾರ್ಪೊರೇಟ್ ಕಂಪನಿಗಳು ಸಾಲ ಮನ್ನಾ ಮಾಡಿದ್ದಾರೆ. ನುಡಿದಂತೆ ನಡೆದಿರುವ ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಪಾಸ್, ನಿರುದ್ಯೋಗಿ ಯುವಕರಿಗೆ 3,000, ಉಚಿತ 200 ಯೂನಿಟ್ ವಿದ್ಯುತ್ ಫ್ರೀ, ಮಹಿಳಾ ಅಕೌಂಟ್ಗೆ 2,000 ಫ್ರೀ ಕೊಟ್ಟಿರುವುದು ಕಾಂಗ್ರೆಸ್ ಸರ್ಕಾರ ಎಂದರು. ವರದಿಗಾರರು Raju Palekar, A2Z news, Sandur taluk.
ಪ್ರತಿ ಮಹಿಳೆಗೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು. ಎರಡನೇದು ವಿದ್ಯಾವಂತ ನಿರುದ್ಯೋಗ ಯುವಕರಿಗೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಎರಡನೇ ಘೋಷಣೆ ಆಗಿದೆ. ಇವತ್ತೇನು ಮನಮೋಹನ್ ಸಿಂಗ್ ಅವರಿದ್ದಾಗ ಸಿದ್ದರಾಮಯ್ಯ ಸಾಹೇಬರೆಲ್ಲ ಸಾಲ ಮನ್ನಾ ಮಾಡಿದ್ರಲ್ಲ, ಅದೇ ರೀತಿಯಾಗಿಯೇ ನಾವು ರೈತರ ಪರವಾಗಿ ಕಂಪ್ಲೀಟ್ ಆಗಿ ಸಾಲ ಮನ್ನಾ ಮಾಡ್ತಕ್ಕಂಥ ಇವತ್ತಿನ ಮೂರನೇದೊಂದು ನಾವು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಹಳ್ಳಿಗಳಲ್ಲಿ ಏನು NRG ಕಾರ್ಯಕ್ರಮ ಮಾಡ್ತಾ ಇದೀವಿ. 340 ರೂಪಾಯಿ ಇರೋದನ್ನ ಎಷ್ಟು ಕೇಳಿಸಿದ್ದಾರೆ? ಎಷ್ಟು? 400 ರೂಪಾಯಿ ಇವತ್ತು ಕೊಟ್ಟಿರ್ತಕ್ಕಂಥ ನಾಲ್ಕನೇ ಕಾರ್ಯಕ್ರಮ. ಐದನೇ ಕಾರ್ಯಕ್ರಮ ಜನಸಂಖ್ಯೆಗೆ ಅದನ್ನು ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು. ಈ ರೀತಿಯಾಗಿ ಅನೇಕ ಜನಪರವಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಬಿಜೆಪಿ ಒಂದು ಕಡೆ ನೋಡಿ, ಇವತ್ತಿನ ದಿನ ನಿರುದ್ಯೋಗ ಇಲ್ಲ, ರೈತರ ಪರವಾಗಿಲ್ಲ, ಒಂದು ಯಾವುದೇ ಜನಪರವಾದ ಕಾರ್ಯಕ್ರಮಗಳಿಲ್ಲ. ಇವತ್ತು ಅದನ್ನೆಲ್ಲ ಗಮನಿಸಬೇಕಾಗಿದೆ. ಹಿಂದೆ ಬಳ್ಳಾರಿ ಜಿಲ್ಲೆಯಲ್ಲಿ 4 ಜನ ಎಂಪಿಗಳಿದ್ದರು, ಅವರಿಗೆಲ್ಲ ಅವಕಾಶಗಳು ಕೊಟ್ಟಿದ್ದೆ ಎಲ್ಲರೂ ಕೂಡ. ಅವ್ರು ಯಾವುದೇ ಒಂದು ಕೇಂದ್ರ ಸರ್ಕಾರದ ಅನುದಾನ ಕೂಡ ಒಂದು ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೋನಿಯಾ ಗಾಂಧಿ ಮೇಡಮ್ ಅವರು ಇದ್ದಾಗ ನಮಗೆ ಪವರ್ ಪ್ಲಾಂಟ್ ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಅವರು ಇದ್ದಾಗ 72ರಲ್ಲಿ ನಮಗೆ ಇವರು ಜಿಂದಾಲ್ ಪ್ಲಾಂಟ್ ಅಂತ ಕೊಟ್ಟಿದ್ದಾರೆ. NMDC company ಅಂತ ಒಂದು ಗವರ್ಮೆಂಟ್ ಕಂಪನಿ ಕೊಟ್ಟಿದ್ದಾರೆ. ಈ ರೀತಿಯ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಇವತ್ತು ಕರುಣಾಕರ್ ರೆಡ್ಡಿ ಅವರು, ಶಾಂತಕ್ಕನವರು, ಶ್ರೀರಾಮ್ನವರು, ಜೊತೆಗೆ ದೇವೇಂದ್ರಪ್ಪನವರು ಇವತ್ತು ಯಾವುದೇ ಇವತ್ತು ಅಲ್ಲಿ ದೇಶದ ಪರವಾಗಿ ಆಗಿರ್ಲಿ, ರಾಜ್ಯದ ಪರವಾಗಿ ಆಗಿರ್ಲಿ, ಜಿಲ್ಲೆ ಪರವಾಗಿ ಆಗಿರ್ಲಿ, ಯಾವತ್ತೂ ಧ್ವನಿ ಎತ್ತಕ್ಕಂತ ಒಂದು ಕೆಲಸ ಪಾರ್ಲಿಮೆಂಟ್ ಅಲ್ಲಿ ಆಗಲೇ ಇಲ್ಲ ಅಂತ ಹೇಳಿ ವೇದಿಕೆಯಲ್ಲಿ ಇಷ್ಟಪಡ್ತೇನೆ.
ತಾವೆಲ್ಲ ತಾವು ಗಮನಿಸಿರ್ಬೋದು. ಇವತ್ತು ಈ ಒಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ, ಸ್ವಾತಂತ್ರ್ಯ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಒಂದು ಯೋಜನೆಗಳು ಇವತ್ತು ಜವಾಹರ್ಲಾಲ್ ಹಿಡ್ಕೊಂಡು ಮನಮೋಹನ್ ಸಿಂಗ್ ಅವರ ಮಟ್ಟ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ದೇಶಾದ್ಯಂತ ಚುನಾವಣೆಗಳು ಬಂದಾಗ ನುಡಿದಂತೆ ನಡೆದು, ನುಡಿದಂತೆ ನಡೆದು ಇವತ್ತು ಜನಪರವಾದಂತಹ ಗುರುತುಗಳನ್ನ ನಮ್ಮ ಮಾಡಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಕಡೆ ಇಂದಿರಾ ಗಾಂಧಿ ಅವರಿದ್ದಾಗ ಅನೇಕ ಕಾರ್ಯಕ್ರಮಗಳು. ಇವತ್ತು ಅಮ್ಮ ಇಂದಿರಾ ಗಾಂಧಿ ಅಮ್ಮ ನಮ್ಮ ಜೊತೆಗೆ ಇಲ್ಲ. ಇವತ್ತು ಸುಮಾರಾಗಿ 25, 26 ಗುಂಡುಗಳು ಹೊಡ್ಕೊಂಡು ಇವತ್ತು ತ್ಯಾಗ ಮಾಡಿ ಅವ್ರ ಹೆಸರು ಮಾತ್ರ ಇವತ್ತು ಭೂಮಿ ಮೇಲೆ, ಭಾರತದ ಮೇಲೆ ಕೊಟ್ಟಿರ್ತಕ್ಕಂಥ ಹೆಜ್ಜೆ ಗುರುತುಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಉಳುವವನೇ ಒಡೆಯ ಕಾರ್ಯಕ್ರಮ ಇರ್ಬೋದು, ಉಳುವವನೇ ಒಡೆಯ ಕಾರ್ಯಕ್ರಮ, 5 ಎಕರೆ 3 ಎಕರೆ ಜಮೀನು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಬ್ಯಾಂಕ್ನ ರಾಷ್ಟ್ರೀಕರಣ ಮಾಡಿರ್ತಕ್ಕಂಥದ್ದು ಇರ್ಬೋದು, ಗರೀಬಿ ಹಟೋ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಇರ್ಬೋದು ಇಂದಿರಾ ಗಾಂಧಿ ಅವರಿದ್ದಾಗ. ಜೊತೆಗೆ ರಾಜೀವ್ ಗಾಂಧಿ ಅವರಿದ್ದಾಗ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಇರ್ಬೋದು, ಯುವಕರಿಗೆ ಇವತ್ತಿನ ಮತದಾನ ಹಕ್ಕು ಕೊಟ್ಟಿರ್ತಕ್ಕಂಥದ್ದು, 21ರಿಂದ 18 ವರ್ಷಕ್ಕೆ ಮತದಾನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಇವತ್ತಿನ ದಿನ ಒಂದು ಡಿಜಿಟಲೀಕರಣ, ಒಂದು ಡಿಜಿಟಲೈಸೇಷನ್ ಇಂಡಿಯಾ ಮಾಡಿರ್ತಕ್ಕಂಥದ್ದು ರಾಜೀವ್ ಗಾಂಧಿ ಅವರು. ಜೊತೆಗೆ ನಮ್ಮ PV Narasimha Rao ಅವರು ಪ್ರಧಾನಮಂತ್ರಿಗಳಿದ್ದಾಗ ದೇಶ ಆರ್ಥಿಕ ಸಂಕಷ್ಟಕ್ಕೀಡಾಗಿತ್ತು. 1992ರಲ್ಲಿ ದೇಶ ಆರ್ಥಿಕ ಸಂಕಷ್ಟ ಇದ್ದಾಗ ನಮ್ಮ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಹಣಕಾಸು ಮಂತ್ರಿಗಳಾಗಿರ್ತಾರೆ. ಈ ದೇಶನ ಈ ಸಂಕಷ್ಟದಿಂದ ಪಾರ್ ಮಾಡಬೇಕಂತಂದೇಳಿ ಆರ್ಥಿಕ ಒಂದು ಸುಧಾರಣೆ ತಂದಿರತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ವೇದಿಕೆಯಲ್ಲಿ ಇಷ್ಟಪಡ್ತಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.